ಇಲ್ಲ ಇಡೋಣ.
ಏನದು?
ಇದು ಅವಾರ್ಡ್ ನನಗೆ ಕೊಟ್ಟಿದ್ದಿದ್ದು ನಮ್ಮ ಆಫೀಸ್ನವ್ರು ಅವಾಗ. ಬೆಸ್ಟ್ ಇಂಜಿನಿಯರ್ ಅಂತ ಅವಾರ್ಡ್ ಕೊಟ್ಟಿದ್ರು.
ಯಾವ ಅವಾರ್ಡು? Best engineer.
S, ಅದು ಎಲ್ಲೋ ಬಿಸಾಕಿದ್ದಲ್ಲ ಮೂಲೆಯಲ್ಲಿ, ಇವತ್ತು ಸಿಕ್ತು.
ಹಾಂ ಹಾಂ,
ಇದನ್ನ ಇಲ್ಲಿಡ್ತೀನಿ, ನಿನ್ನ ಕಣ್ಣಿಗೆ ಕಾಣಿಸ್ತಾ ಇರ್ಲಿ.
ಅಯ್ಯೋ, ಎಲ್ಲೆಲ್ಲೋ ಇಡಬೇಡ್ರಿ.
ಇಲ್ಲ, ನಿನ್ನ ಕಣ್ಣಿಗೆ ಕಾಣಂಗಿಟ್ರೆ ನಿನಗೆ ನೆನಪಿರುತ್ತೆ ನಾನು ಇಂಜಿನಿಯರ್ ಅಂತ, ಅದು ಬೆಸ್ಟ್ ಇಂಜಿನಿಯರ್.
ಹಾಂ
ಇನ್ಮೇಲೆ ಈರುಳ್ಳಿ ಹಚ್ಚ್ರಿ, ಪಾತ್ರೆ ತೊಳೀರಿ, ಕಸ ಗುಡಿಸ್ರಿ, ಧೂಳು ಕಡವ್ರಿ, ಇಂಥವೆಲ್ಲ ಹೇಳ್ಬೇಡ.
ಹಾಂ
Only technical works, because I am engineer, remember.
ಹಾಂ, Only technical?
ಹಾ, S.
Technical ಸರಿ, ಟೆಕ್ನಿಕಲ್ ರೀ.
ಹಾ,
ಇದೇನೋ ಮಿಕ್ಸರೇ ಓಡ್ತಿಲ್ಲ ನೋಡ್ರಿ, ಅದೇನ್ ಮಿಕ್ಸರ್ ಕೊಡ್ಸಿದೀರೋ
ಬಂದೆ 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 ಬಂದೆ.
ನೋಡಿ,
ಎಲ್ಲಿ? ಈ ಕಡೆ ಬಾ, ಈ ಕಡೆ ಬಾ. ಏನಾಗ್ತಿದೆ?
ಆನೇ ಆಗ್ತಿಲ್ಲ.
ಎಲ್ಲಿ ನೋಡೋಣ ಇರು.
ಹಾಕಿದೀನಿ ಸ್ವಿಚ್ಚು.
ಓಹೋ, ಈ ಸ್ವಿಚ್ ಹಾಕ್ದ?
ಹ್ಞೂ
ಅದಕ್ಕೆ ಆನ್ ಆಗ್ತಿಲ್ಲ. ಈ ಮಿಕ್ಸರ್ದು ಈ ಸ್ವಿಚ್ ಇದಾಕ್ಬೇಕು, ಇದಲ್ಲ.
ಹಾಂ, ನೋಡೋಣ ತಡೀರಿ.
ಬಿಡು, ನಾನೇ ತೋರಿಸ್ತೀನಿ ನೋಡು ಅಂತ.
ಓ ಓ, ನೀವು ಟೆಕ್ನಿಕಲ್ ಅಲ್ವಾ, ಇಂಜಿನಿಯರು?
ಅದಕ್ಕೆ ಅದಕ್ಕೆ ಇಂಜಿನಿಯರ್ ಬೇಕು, ನೆನಪಿರ್ಲಿ, ಇಂಜಿನಿಯರ್.
ಹ್ಞೂ ಸರಿ, ಹ್ಞೂ ಸರಿ, ಹಾಂ ಸರಿ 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 ರೀ. ಇದು ಚೂರು ತೆಗೀರಿ ನೋಡ್ರಿ, ತೆಗಿಯೋಕೆ ಆಗ್ತಾ ಇಲ್ಲ ಇದು ಒಳ್ಳೆ.
ಓಹೋ, ಕೊಡಿ. ಹಿಂಗ್ ತಿರ್ಗಿಸ್ತಾ ಇದ್ದ ಜೀವಮಾನ ಎಲ್ಲ ತಿರುಗಿಸಿರೋ ತೆಗಿಯಕ್ಕಾಗಲ್ಲ, ಇದು ಹಿಂಗನ್ಬೇಕು.
ಹ್ಞೂ ಓ
ಅದಕ್ಕೆ ಏನ್ ಹೇಳು?
ಓ, ನೀವು ಟೆಕ್ನಿಕಲ್ಲು, ನೀವು ಬೆಸ್ಟ್ ಇಂಜಿನಿಯರ್.
ಎಸ್,
ಓಕೆ ರೀ, ಈ ಗ್ಯಾಸ್ಕೆಟು ಈ ವೇಟು ಹಾಕೊಡಿ.
ಗ್ಯಾಸ್ಕೆಟ್ ಹಾಕೋದಕ್ಕೆ ನಾನೇ ಆಗ್ಬೇಕಾ?
ಹ್ಞೂ, ನೀವು best engineer, award winning engineer, ಹಾಂ ಟೆಕ್ನಿಕಲ್ಲು, ಇದು ಟೆಕ್ನಿಕಲ್ಲೇ ತಗೊಳ್ಳಿ ಹಾಕಿ
ಗ್ಯಾಸ್ಕೆಟ್ ಹಾಕಕ್ಕೆ ಇಂಜಿನಿಯರ್.
ರೀ. ಇದು ಒಂದು ಪರ್ಕೆ ಕಟ್ಕೊಡಿ, ಇದೆಲ್ಲ ಎಲ್ಲ ಈಚೆಗೆ ಬಂದೈತೆ, ಕಟ್ಕೊಡಿ ಇದು.
ಪರ್ಕೆ ಕಟ್ಟೋದ ನಾನೇನಾ?
ಹ್ಞೂ ಹ್ಞೂ, ಮತ್ತೆ ನೀವು ಇಂಜಿನಿಯರು, ಟೆಕ್ನಿಕಲ್ಲು, ಅವಾರ್ಡು ಕಟ್ಟಿ.
ಇಂಜಿನಿಯರ್ ಆದ್ರೆ ಪರ್ಕೆ ಕಟ್ಟಬೇಕು. ಅದಕ್ಕೆ ನೀವು ಯಾರು ಇಂಜಿನಿಯರ್ ಇದ್ರೆ ಯಾರಿಗಾದ್ರೂ ಹೇಳಿ, ಮನೆಯಲ್ಲಿ ಹೆಂಡತಿಗೆ ಮಾತ್ರ ಹೇಳ್ಬೇಡಿ. ಇಲ್ಲದೆ ಇದ್ರೆ ಹಿಂಗೆ ಪರ್ಕೆ ಕಟ್ಟ ಕೆಲಸ ಕೊಡ್ತಾರೆ. ಬಾ.